ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ಸರಿಸುಮಾರು ವರ್ಷಗಳಿಂದ ಈ ರಾಜ್ಯದ ದಯವಿಟ್ಟು ಆ ಕಡೆ ಮಾಡಿ ಹಲೋ ಶ್ರೀಧರ್ ಅಲ್ಲಿ ಹೇಳಿ ಸ್ಟಾಪ್ ಮಾಡುತ್ತೇವೆ. ತಮಗೆಲ್ಲ ಗೊತ್ತಿರುವಂತೆ ತುಮಕೂರಿನ ಸಿದ್ಧಗಂಗಾ ಶ್ರೀಗಳ ಒಂದು ಆಶೀರ್ವಾದದೊಂದಿಗೆ ಏನು 1ನೇ ತಾರೀಕಿನ ದಿವಸ ಅಂದ್ರೆ ಹೊಸ ವರ್ಷ ಅಂತ ತಾವೇನು ಭಾವಿಸ್ತಾರೆ ಕ್ಯಾಲೆಂಡರ್ ಪ್ರಕಾರ, ಅಂದು ಪರಮ ಪೂಜ್ಯ ಈ ನಾಡಿನ ಶಕ್ತಿ ಕೇಂದ್ರವಾಗಿರುವಂತ, ಈ ನಾಡಿನ ಧರ್ಮ ಕ್ಷೇತ್ರವಾಗಿರುವಂತ ಪರಮ ಪೂಜ್ಯ ಶ್ರೀ ಸಿದ್ಧಗಂಗಾ ಶ್ರೀಗಳ ಒಂದು ಶುಭ ಹಾರೈಕೆಯಿಂದ ಇವತ್ತು ಪಾದಯಾತ್ರೆ ಇವತ್ತು ಮೂರನೇ ದಿನಕ್ಕೆ ಯಶಸ್ವಿಯಾಗಿ ಪಾಲ್ಗೊಂಡೆ ಏನು ಬೆಂಗಳೂರು ತಲುಪಿದೆ. ಆ ಒಂದು ಪಾದಯಾತ್ರೆಯಲ್ಲಿ ಸಹಕರಿಸಿರುವಂತ ಆರೋಗ್ಯ ಇಲಾಖೆ ಇರ್ಬೋದು, ಮಾಧ್ಯಮ ಬಂಧುಗಳಿರ್ಬೋದು, ಆರಕ್ಷಕ ಬಂಧುಗಳಿರ್ಬೋದು, ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರ ಪರವಾಗಿ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಆತ್ಮೀಯರೇ, ತಾವೆಲ್ಲ ಗೊತ್ತಿರ್ಬೋದು, ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಅಂದ್ರೆ ಡಾಕ್ಟರ್ ಸುಧಾಕರ್ ಸರ್ ಅವರು ಅವರ ಹೇಳಿಕೆಗಳಲ್ಲಿ ದಿನಕ್ಕೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಮತ್ತೆ ನಮಗೊಂದು ದಿನಕ್ಕೊಂದು ಬೇಡಿಕೆ ನೀಡ್ತಿದ್ದಾರೆ ಅಂತ ಹೇಳ್ತಾರೆ ಮಾನ್ಯ ಸಚಿವರು. ದಯಮಾಡಿ ನಾ ಸಚಿವರಲ್ಲಿ ವಿನಂತಿ ಮಾಡ್ಕೋತೇನೆ, ನೀವೇನೇನು ಸ್ವತಃ ನಿಮ್ಮ ಸ್ವಂತ ಜ್ಞಾನದಿಂದ ನೀವು ಹೇಳಿದ್ರು ಅಥವಾ ಒಂದು ಸ್ಕ್ರಿಪ್ಟ್ ಬರೆದಂತ ರೀತಿಯಲ್ಲಿ ತಾವು ಹೇಳಿದ್ರು, I don't know, ನನಗೆ ಗೊತ್ತಿಲ್ಲ. ತಾವೆಲ್ಲ ಗಮನಿಸಿರಬಹುದು, ಬೆಳಗಾವಿಯಲ್ಲಿ ಇದೇ ತರ ಸುಮಾರು 11,000 ಅತಿಥಿ ಉಪನ್ಯಾಸಕರು ಬೆಳಗಾವಿಯಲ್ಲಿ ಸ್ಟ್ರೈಕ್ ಮಾಡಿದ್ದೇವೆ. ಅವಾಗ ನೀವು ಹೇಳಿದಂತ ಮಾತುಗಳು ಬಹಳ ಸಹನೆಯಿಂದ ಒಳ್ಳೆ ಪಾಸಿಟಿವ್ ಆಗಿ ಬಂದದ್ದನ್ನ ನಾವು ಸ್ವೀಕಾರ ಮಾಡಿದ್ವಿ. ಆಯ್ತು ಅಂತ ಮೇಲೆ ಗೌರವ ಇಟ್ಕೊಂಡು ಬಂದ್ವಿ. ಸಮಯವನ್ನ ಕೇಳಿದ್ರಿ, ಎಷ್ಟು ದಿವಸ? ಇವತ್ತು 1 ತಿಂಗಳ 12ನೇ ದಿವಸಕ್ಕೆ ನಾವು ಪಾದಯಾತ್ರೆ ಮಾಡಿದ್ದೇವೆ, ಏನು ಸ್ಟ್ರೈಕ್ ಮಾಡಿದ್ದೇವೆ. ಮತ್ತಿಷ್ಟು ಸಮಯ ಬೇಕಾ ನಿಮ್ಗೆ? ನಿಮ್ಮ ಬೇಡಿಕೆಗಳನ್ನ 24 ಗಂಟೆಯೊಳಗೆ ನೀವು ಪಾಸ್ ಮಾಡಿಬಿಡ್ತಾರೆ ಕ್ಯಾಬಿನೆಟ್ ಅಲ್ಲಿ. ಜೊತೆಗೆ ಸಚಿವರು ಹೇಳ್ತಾರೆ ಯಾವುದೋ ಒಂದು ರಾಜಕೀಯ ಪ್ರೇರಿತ ಅಂತ ಹೇಳಿ. ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಸಚಿವರೇ, ನಿಮ್ಮ ಮೇಲೆ ಅಪಾರವಾದಂತ ನಂಬಿಕೆ ಗೌರವ ಇದೆ. ನಿಮ್ಮ ತಂದೆಯವರು ಕೂಡ ಬಹಳ ಸುಸಂಸ್ಕೃತವಾಗಿ ಬೆಳೆದು ಬಂದಂತವರು, ಆ ದಿಶೆಯಲ್ಲಿ ಬಂದಂತವರು ತಾವು. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ, ಏನಂದ್ರೆ ಯಾವುದೋ ಒಂದು ರಾಜಕೀಯ ಪ್ರೇರಿತವಾಗಿ ತೆಗೆದು ನೋಡಿ, ಯಾವ ಪಕ್ಷದಲ್ಲಿ ನಾನು ಆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿದ್ದೇನೆ ಅಥವಾ ಪಕ್ಷದ ಸದಸ್ಯತ್ವ ಪಡೆದಿದ್ದೇನೆ.
ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಓದಿದ್ದೇನೆ, KLE ಕಾಲೇಜಿನಲ್ಲಿ ಡಿಗ್ರಿ ಮುಗಿಸಿದ್ದೇನೆ. ನನ್ನೂರು ಗದಗ ಜಿಲ್ಲೆ, ಗದಗ ತಾಲೂಕು ಬಳಗಾನೂರಿನಲ್ಲಿ ಓದಿದ್ದೇನೆ. ಮಾಸ್ಟರ್ ಡಿಗ್ರಿ ಮಾಡಿದೆ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ PhD ಮಾಡಿದ್ದೇನೆ, ಮಾಸ್ಟರ್ ಆಫ್ MPhil ಮಾಡಿದ್ದೇನೆ. ನನ್ನ ಇತಿಹಾಸನ ಅಷ್ಟು ತೆಗೆದು ನೋಡಿ. ನಾನು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳ ಜೊತೆಗೆ ಬಂದಂತವ್ ನಾನು. ಸುಮ್ಮನೆ ಯಾರ್ದ ಮಾತು ಕೇಳ್ಕೊಂಡು ರಾಜಕೀಯ ಪ್ರೇರಿತ ರಾಜಕೀಯ ಪ್ರೇರಿತ ಅಂತಂದ್ರೆ ದಯವಿಟ್ಟು ಈ ಮಾತನ್ನ ಹಿಂದಕ್ಕೆ ತಕ್ಕೊಳ್ಳಿ. ಎರಡನೇದಾಗಿ, ಮಾನ್ಯ ಇಂದಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಬಹಳ ಜಾಣ್ಮೆಯ ರಾಜಕಾರಣಿಗಳು ಈ ನಾಡಿನ, ಈ ದೇಶದ ಅಂತ ನಾನು ಬಯಸ್ತೇನೆ. ಅವರೆಲ್ಲ ಹೇಳಿದ್ದಾರೆ ಇದೇ ತರ. ನಾನು ಹಿಂದಿನ ಸರ್ಕಾರ, don't talk please, ಹಿಂದಿನ ಸರ್ಕಾರ ಮೊನ್ನೆ ಬೊಮ್ಮಾಯಿಯವರು CM ಇದ್ರು, ಉನ್ನತ ಶಿಕ್ಷಣ ಸಚಿವರಾಗಿದ್ದ ಡಾಕ್ಟರ್ ಅಶ್ವಥ್ ನಾರಾಯಣ್ ಸರ್ ಅವರಿದ್ರು. ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡಿ ವೇತನ ಹೆಚ್ಚಳ ಮಾಡಿದ್ರು. ಸಚಿವರು ಹೇಳ್ತಾರೆ ಹಿಂದಿನ ಸರ್ಕಾರಕ್ಕೆ ಹೋರಾಟ ಮಾಡಲಿಲ್ಲ, ಈಗ ಯಾಕೆ ಮಾಡ್ತೀರಾ ಅಂತ. ಅದಕ್ಕೂ ಉತ್ತರ ಕೊಡ್ತೀನಿ ಕೇಳಿ. ನಮಗೆ ವೇತನ ಹೆಚ್ಚಳ ಮಾಡಿದ ನಂತರ ಮತ್ತೆ ನಾವು ಹೋರಾಟಕ್ಕೆ ಸಿದ್ಧರಾಗ್ಬೇಕನ್ನೋರು ನಿಮ್ಮ ಸರ್ಕಾರ ಮುಗಿದೋದ್ ಕತೆ. ಅಂದ್ರೆ ಆ ಸರ್ಕಾರದ ಆಡಳಿತ ಅವಧಿ ಮುಗಿದೋಯ್ತು. ನಮ್ಗೆ ಗೊತ್ತಿರ್ಲಿ ಸುಧಾಕರ್ ಸರ್ ಅವರೇ, ದಯವಿಟ್ಟು ಸ್ವಲ್ಪ ವಿಚಾರಿಸಿ ಯೋಚಿಸಿ ಸಮರ್ಥವಾಗಿ ಸಶಕ್ತವಾಗಿ ಅರ್ಥೈಸಿಕೊಂಡ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತೀರಿ. ಯಾಕಂದ್ರೆ ನಮಗೆ ಬಹಳ ಸ್ಪಂದನೆ ಮಾಡ್ತಕ್ಕಂಥವ್ರು ತಾವೆಲ್ಲ ಹೇಳ್ತಾ ಇದ್ರಿ, ನೀವು ತೆಗೆದು ಹಾಕ್ಬಿಡ್ತೀನಿ ತೆಗೆದು ಹಾಕ್ಬಿಡ್ತೀನಿ, ತೆಗೆದು ಹಾಕ್ಬೇಕು ಸ್ವಾಮಿ, ಯಾಕೆ ಹಾಕ್ಲಿಲ್ಲ? ನಾನು ನಿಮ್ಮ ತಮ್ಮಲ್ಲಿ ಒಂದು ಪ್ರಶ್ನೆ ಮಾಡ್ತೀನಿ, ಯಾವ ಸರ್ಕಾರ ಆದ್ರೇನ್ರಿ ಸ್ವಾಮಿ ನಮ್ಗೆ? ನೀವೇ ಹೇಳಿದ್ರಿ ಪ್ರಣಾಳಿಕೆಯಲ್ಲಿ ಹಾಕಿದ್ರೆ, ಆ ಪ್ರಣಾಳಿಕೆಯ ಸಮಿತಿ ಸದಸ್ಯರಾಗಿರುವಂತ ರಾಣೆಬೆನ್ನೂರ ಡಾಕ್ಟರ್ ಕುಬೇರಪ್ಪನವರು ಇದ್ದಾರೆ, ಅದರಲ್ಲಿ ಜಿ ಪರಮೇಶ್ವರ್ ಸರ್ ಅವರ ಅಧ್ಯಕ್ಷತೆ ಇದ್ದಾರೆ, ತಮ್ಗೆಲ್ಲ ಸೂಕ್ತ ಸಲಹೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಅಂದಿನ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಇಂದಿನ ಮುಖ್ಯಮಂತ್ರಿಗಳು ಪತ್ರವನ್ನು ಕೊಟ್ಟಿದ್ದಾರೆ. ಏನಂತ ಬಹಳ ಕಟುವಾದ ಶಬ್ದಗಳನ್ನು ಬರೆದ್ಬಿಟ್ಟು ಆ ಪತ್ರವನ್ನು ಕೊಟ್ಟಿದ್ದಾರೆ. ಮಾನ್ಯ ಬೊಮ್ಮಾಯಿಯವರೇ, ನಾಚಿಕೆ ಆಗ್ಬೇಕು ನಿಮಗೆ, ಇದೇ ತರ ಸ್ಟೈಲ್ ಅವ್ರು ಗೊತ್ತಲ್ಲ ಸ್ಟೈಲು, ನಾಚಿಕೆ ಆಗ್ಬೇಕು ನಿಮಗೆ. ಈ ಅನಿಷ್ಟ ಪದ್ಧತಿ ತೊಳಗ್ಬೇಕು. ದೆಹಲಿಯಲ್ಲಿ ಮಾಡಿದ್ದಾರೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದರೆ ನಿಮಗೇನ್ರಿ ಕಷ್ಟ? ಈ ಪ್ರೊಸೀಡಿಂಗ್ ರಿಪೋರ್ಟ್ ತೆಗೆಸಿ ಸ್ವಾಮಿ. ವಿರೋಧ ಪಕ್ಷದ ನಾಯಕರಿದ್ದಂತ ಸಂದರ್ಭದಲ್ಲಿ ಏನ್ ಹೇಳಿದ್ದಾರೆ? CNR rule ಅನ್ನ ತಿದ್ದುಪಡಿ ಮಾಡಿ ತಗೊಳ್ಳಿ ಅಂತ ಹೇಳಿದಿರಿ. ಅವತ್ತು ನಡೆದಂತ ವಿಧಾನಸಭೆಯಲ್ಲಿ ನಡೆದಂತ ಪ್ರೊಸೀಡಿಂಗ್ ರಿಪೋರ್ಟ್ ತೆಗೆದುಕೊಳ್ಳಿ. ಅವತ್ತೇನ್ ಹೇಳಿದಾರಂತೆ? ನಾವು ಸುಳ್ಳು ಹೇಳ್ತೀವ, ನೀವು ಸುಳ್ಳು ಹೇಳ್ತೀರಾ. ನಮ್ಗೆ ಯಾವ ಪಕ್ಷದ ಕಾರ್ಯಕರ್ತರಿರ್ಲಿಲ್ಲ, ಅತಿಥಿ ಉಪನ್ಯಾಸಕರು, ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಕ್ಕಂಥವ್ರು ಗೊತ್ತಿರ್ಲಿ. ನೀವೇ ನಮ್ಮನ್ನ ಡಿವೈಡ್ ಅಂಡ್ ರೂಲ್ ಮಾಡ್ತಾ ಇದ್ದೀರಿ. ನಾ ಕೇಳ್ತೇನೆ ಮೇಲ್ಮನೆ ಸದಸ್ಯರನ್ನ, ಶಿಕ್ಷಕ ಮತ್ತು ಪದವೀಧರ ಘಟಕದಿಂದ ಆಯ್ಕೆ ಆಗಿರುವಂತ ಮಹಾಶಯರು ಯಾರು ಯಾರು ಸ್ಪಂದನೆ ಮಾಡಿದಾರೆ? ನೀವೆಲ್ಲ ಒಬ್ಬರಾದ್ರೂ ಬಂದಿದ್ದೀರಾ ನಮಗೆ? ಮುಂಬರ್ತಕ್ಕಂಥ ವಿಧಾನ ಪರಿಷತ್ ಚುನಾವಣೆಗಳಿಗೆ ನಮ್ಮನ್ನ ವೋಟ್ ಪವರ್ ಇಂದ ತೆಗೆದುಹಾಕಿದ್ದೀರಾ. ಪ್ರಜಾಪ್ರಭುತ್ವದ ಕಗ್ಗೊಲೆ, ಅಂಬೇಡ್ಕರ್ ಅವರ ಚಿಂತನೆಯನ್ನ ಕಗ್ಗೊಲೆ ಮಾಡಿದಂತವರು.
ನಮ್ಗೆ ಮತವನ್ನು ಹಾಕ್ತಕ್ಕಂತ ಹಕ್ಕು ಇದೆ. ಅಕಸ್ಮಾತ್ ನಮ್ಮ ಮತಗಳಿದ್ದಿದ್ರೆ ಮುಂಬರ್ತಕ್ಕಂತ ಪದವೀಧರ ಶಿಕ್ಷಕರ ಕ್ಷೇತ್ರಕ್ಕೆ ನಿಲ್ತಕ್ಕಂತ ಅಭ್ಯರ್ಥಿಗಳು ನಮ್ಮಿಂದ ಬೆನ್ನತ್ತಿ ಬರ್ತಿದ್ರು. ಅರ್ಥ ಮಾಡ್ಕೋಕ್ ಬಂಧುಗಳೇ, ನೀವೆಲ್ಲ ಮುಂದಿನ ದಿನಮಾನಗಳು ಏನ್ ಕಲ್ಸ್ಬೇಕು, ಪಾಠ ಕಲ್ಸ್ಬೇಕು. ಹಿಂದಿನ ಸರ್ಕಾರಕ್ಕೆ ಯಾವ ರೀತಿ ಪಾಠ ಕಲ್ಸಿ ತಮಗೆಲ್ಲ ಗೊತ್ತಿದೆ. ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ಪಕ್ಷದ ನಾಯಕರನ್ನ ಕೇಳಿ ನಿಮ್ಗೆ ಎಷ್ಟು ನಾವೆಲ್ಲ ಬೆಂಬಲಿಸಿ ನಿಮ್ಗೆ ಮಾತು ಕೊಟ್ಟಿದ್ದಕ್ಕೆ ನಾವೆಲ್ಲ ನಿಮ್ಮ ಪಕ್ಷವನ್ನ ಬೆಂಬಲಿಸಿದ್ದೇವೆ, ಇದು ಗೊತ್ತಿರ್ಲಿ ನಿಮಗೆ, ಗೊತ್ತಿರ್ಲಿ ಇದು. ಅಷ್ಟಾದ್ರೂನುವೆ ನಮ್ಮನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ತರ ನೋಡ್ತಾರೆ. ಗೊತ್ತರಿ, ಆ ವಿದ್ಯಾರ್ಥಿಗಳಿಗೆ ನೋವಾಗ್ತಾ ಇದೆ, ಬಡ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ತಾ ಇದೆ ನಮಗೆ. ಕೇವಲ ನೀವು, ನಾನು ಈಗಾಗಲೇ ಹೇಳಿದೆ ನಿಮಗೆ, ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ವಿಶ್ವವಿದ್ಯಾಲಯಗಳ ತೆರೆದಿದ್ದೀರಾ. ಆ ವಿಶ್ವವಿದ್ಯಾಲಯಗಳಿಗೆ ಕೋಟಿ ಕೋಟಿ ಹಣವನ್ನು ಕೊಟ್ಟು ಬಿಲ್ಡಿಂಗ್ ಅನ್ನ ಕಟ್ಟಿದ್ದೀರಾ. ಆ ಕೋಟಿ ಕೋಟಿ ಕೊಟ್ಟು ಹಣವನ್ನು ಬಿಡುಗಡೆ ಮಾಡಿ ಕಟ್ಟಡ ಕಟ್ಟಲಿಕ್ಕೆ ಹಣವಿದೆ. ಹಾಗಾಗಿ ದಯವಿಟ್ಟು ನೀವು ವಿಚಾರಿಸಬೇಕು. ಕಾನೂನು ತಿದ್ದುಪಡಿ, ಕಾನೂನು ಶಾಸನ ಸಭೆ ಇರುವುದಕ್ಕೆ, ಶಾಸಕರಾಗಿರುವುದಕ್ಕೆ, ಆ ಕಾನೂನನ್ನು ತಿದ್ದುಪಡಿ ಮಾಡೋರು ಯಾರು? ನಾವ, ನೀವ? ಮತ್ತೊಮ್ಮೆ ವಿಚಾರಿಸಿ ಸರ್, ನಿಮ್ಮಷ್ಟು ದೊಡ್ಡವರಲ್ಲ ನಾವು. ನಮ್ಮ ಮೇಲೆ, ಅವ್ರ ಮೇಲೆ ಬಹಳ ಭರವಸೆ ಇದೆ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ ಪರವಾದಂತ ಚಿಂತನೆ ಉಳ್ಳಂತವರು. ಇನ್ನೂ ಕೂಡ ಕಾಲ ಮಿಂಚಿಲ್ಲ ಗುರುಗಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತೇ ನೀವು ಒಂದು ಪತ್ರಿಕೆಯನ್ನು ಪತ್ರ, ಲಿಖಿತ ಪತ್ರ ಕೊಟ್ರೆ ನಾಳೆನೇ ನಾವು ಹೋಗಿ ತರಗತಿ ತಗೋತೇವೆ, ನಾಳೆನೇ ಹೋಗಿ ತಗೋತೇವೆ ನಾವು. ಯಾಕ್ರಿ ಸ್ವಾಮಿ ಇದನ್ನ ಯಾಕೆ ಯೋಚನೆ ಮಾಡ್ತಾ ಇಲ್ಲ ನೀವು? ನಮ್ಗೆ ಹುಚ್ಚುಗಿಚ್ಚಿಡ್ರೈತ, ಹುಚ್ಚುಗಿಚ್ಚಿಡ್ರೈತ. ಇಲ್ಲೆಲ್ಲ ಎಷ್ಟೋ ಜನ 3 ದಿನ ನಡ್ಕೊಂಡು ಬಂದು ಒಂದ್ ತಿಂಗಳಗಟ್ಟಲೆ ಇಲ್ಲಿ ಹೋರಾಟವನ್ನು ಮಾಡಿ ಒಂದು ತಿಂಗಳ ವೇತನ ಎಲ್ಲ ಎಷ್ಟೋ ಜನ ಅತಿಥಿ ಉಪನ್ಯಾಸಕರು ಇದ್ರ ಮೇಲೆ ಬದುಕ್ತಾರೆ, ಇದನ್ನ ಇಟ್ಕೊಂಡು ಬದುಕ್ತಾರೆ, ಅಂಗವಿಕಲರಿದ್ದಾರೆ. ಯಾಕ್ರಿ ಸ್ವಾಮಿ ಎದಕ್ಕೆ ಯಾವ್ಯಾವ ಭಾಗ್ಯಗಳನ್ನು ಕೊಟ್ಟಿದ್ದಾರೆ ಹೇಳ್ತಾರೆ ಸಚಿವರು. 6ನೇ ತಾರೀಕಿನೊಳಗೆ ಜಾಯಿನ್ ಆಗ್ತಾ ಇದ್ರೆ ನಿಮ್ಮನ್ನ ತೆಗೆದು ಹಾಕ್ತೀವಿ. ಮೊದಲ ಕೆಲಸ ಮಾಡಿ ಸ್ವಾಮಿ, ಇಷ್ಟು ದಿನ ಒಳ್ಳೊಳ್ಳೆ ಭಾಗ್ಯಗಳನ್ನ ಕೊಟ್ಟಿದ್ರೆ ನೀವೆಲ್ಲ ನಿರುದ್ಯೋಗ ಭಾಗ್ಯ ಕೊಟ್ಟಿರ ಅಂತ ಹೇಳಿ ನಾವು ಮತ್ತಷ್ಟು ನಿಮಗೆ ಸನ್ಮಾನ ಮಾಡ್ತೇವೆ. ಈ ದೇಶದಲ್ಲಿ, ಈ ನಾಡಿನಲ್ಲಿ ಇಂಥ ಒಂದು ಜೀತ ಪದ್ಧತಿ ಇದು ಹೋಗ್ಬೇಕು. ಇವತ್ತು ಪೂರ್ಣಾವಧಿ ಉಪನ್ಯಾಸಕರು ಏನ್ ಮಾಡ್ತಾರೆ, ಲಕ್ಷ 2 ಲಕ್ಷ ತಗೊಂಡು ಪಾಠ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದ ಎಲ್ಲ ಕಾಲೇಜುಗಳಿಗೆ NAAC A grade, B grade, A++ B++ ಇವಕ್ಕೆಲ್ಲ grade ತರ್ತಕ್ಕಂಥವ್ರು ನಮ್ಮ ಅತಿಥಿ ಉಪನ್ಯಾಸಕರ ಕೊಡುಗೆ ನಿಮ್ಮ ರಾಜ್ಯ ಸರ್ಕಾರಕ್ಕೆ. ನಮಗೆ ಬೇಡಿಕೆ ಈಡೇರ್ಬೇಕು. ನನಗೆ ಕಾನೂನು ಪಾಠ ಮಾಡ್ಲಿಕ್ಕೆ ಬಂದಿಲ್ಲ, ನಮ್ಮ ಬೇಡಿಕೆಗಳು ಕಾಯಿ ಮಾತಾಡ್. ಕುಮಾರ್ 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 ನೋಟ ನಾ ಈ ಮಾತುಗಳು ಯಾಕೆ ಬರ್ತಾ ಇದ್ದಾವೆ ಅಂತಂದ್ರೆ ನೋವಿನಿಂದ ಬಂದಂತ ಮಾತುಗಳು. ದಯವಿಟ್ಟು ನಮ್ಮ ಒಂದೇ ಬೇಡಿಕೆ, ನಮ್ಮ ಕಾಯಮಾತಿ ಆಗ್ಬೇಕು, ಒಂದೇ ಬೇಡಿಕೆ. ಅರೆಸ್ಟ್ ಮಾಡ್ತೀರಾ ಮಾಡಿ, ದಯಮಾಡಿ ಅರೆಸ್ಟ್ ಮಾಡ್ತಾರೆ ಮಾಡ್ಕೊಳ್ಳಿ, ಸೀದಾ ಫ್ರೀಡಂ ಪಾರ್ಕಿಗೆ ದಯಮಾಡಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಯಮಾಡಿ ಬಸ್ಗಳನ್ನ ಹತ್ಬಿಡಿ ಸರ್, ದಯಮಾಡಿ ಎಲ್ಲರೂ ಹೋಗಿ ಆ ಬಸ್ ಫ್ರೀಡಂ ಪಾರ್ಕಿಗೆ ಹೋಗ್ತಾರೆ, ಬನ್ನಿ.
ಬೇಕೇ ಬೇಕು, ನ್ಯಾಯ ಬೇಕು.
ಯಾರು ಗಾಬರಿ ಆಗ್ಬೇಡಿ, ಪ್ರತಿಯೊಬ್ಬರು ಬಸ್ ಹತ್ಕೊಳ್ಳಿ, ಎಲ್ಲರನ್ನು ಜೋಪಾನವಾಗಿ ಫ್ರೀಡಂ ಪಾರ್ಕಿಗೆ ಕರ್ಕೊಂಡು ಹೋಗ್ತಾರೆ. ಮುಂದೆ ಬಸ್ ಜಾಗ ಇಲ್ಲ, ಹಿಂದೆ ಬನ್ನಿ, ಹಿಂದೆ ಇನ್ನೂ ಬಸ್ ಬಂದಿವೆ, ತುಂಬಾ ಬಸ್ ಇದಾವೆ. ಗಲಾಟೆ ಮಾಡ್ಕೊಂಡ್ಬಿಡಿ ಯಾರು ಮುಂದೆ ಅಲ್ಲಿ.